ಇನ್ನೊಂದು ಕಡೆಯಲ್ಲಿ ಈ T20 ವಿಶ್ವಕಪ್ ಫೈನಲ್ ಮ್ಯಾಚ್ ಇದೆಯಲ್ಲ, ಇದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಕ್ರಿಕೆಟ್ ಪಂದ್ಯಾವಳಿಯನ್ನ ದೆಹಲಿಯ ವಿಮಾನ ನಿಲ್ದಾಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಟ್ಯಾಬ್ನ ಮೂಲಕ ವೀಕ್ಷಣೆ ಮಾಡ್ತಾ ಇದ್ದಾರೆ. ವಿಮಾನ ಬರೋಕೆ ಇನ್ನು ಟೈಮ್ ಇತ್ತು, ಹೀಗಾಗಿ ಮುಖ್ಯಮಂತ್ರಿಗಳು ಮ್ಯಾಚ್ ನೋಡಿದ್ರು. ಅವರಿಗೂ ಕೂಡ ಇಂಟ್ರೆಸ್ಟ್ ಇದೆ. ಇಲ್ಲೆಲ್ಲಾದರೂ ಬೆಂಗಳೂರಿನಲ್ಲಿ IPL match, ಬೇರೆ ಏನಾದರೂ ಮ್ಯಾಚ್ ಇದ್ದರೆ ಸ್ವತಃ ಗ್ರೌಂಡಿಗೆ ಬರ್ತಾರೆ CM. ಮುಖ್ಯಮಂತ್ರಿಗಳು ಗ್ರೌಂಡಿಗೆ ಬಂದು ಮ್ಯಾಚನ್ನು ನೋಡ್ತಾರೆ. ಆದರೆ ಇವತ್ತು ಅವರು ದೆಹಲಿಲಿ ಇದ್ದಾರೆ. ಹಾಗೆಯೇ ವಿದೇಶದಲ್ಲಿ ಮ್ಯಾಚ್ ಆಗ್ತಾ ಇರುವಂಥ ಕಾರಣಕ್ಕಾಗಿ ಅಂದರೆ ಟ್ಯಾಬ್ನಲ್ಲೇ ಮ್ಯಾಚ್ ನೋಡ್ತಾ ಇರುವಂಥದ್ದು. ಇಂಟ್ರೆಸ್ಟ್ ಇದೆ, ಅವರಿಗೂ ಕೂಡ ಕುತೂಹಲ ಇದೆ. ಪ್ರತಿ ಮ್ಯಾಚ್ನಲ್ಲೂ ಕೂಡ ಬೆಂಗಳೂರಲ್ಲೆಲ್ಲಾದರೂ ಮ್ಯಾಚ್ ಆದರೆ ಮುಖ್ಯಮಂತ್ರಿಗಳು ಬಂದೇ ಬರ್ತಾರೆ. ಕ್ರೀಡಾ ಆಸಕ್ತಿ ಮುಖ್ಯಮಂತ್ರಿಗಳಲ್ಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮ್ಯಾಚ್ ವೀಕ್ಷಣೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ರಾಜಕೀಯ ಜಂಜಾಟ ಇದೆ, ಎಷ್ಟರ ಮಟ್ಟಿಗೆ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್, ರಾಜ್ಯ ರಾಜಕೀಯದಲ್ಲಿ ಬೆಳವಣಿಗೆ ಆಗ್ತಾ ಇದೆ, CM ಕುರ್ಚಿ ಫೈಟ್, DCM ಕುರ್ಚಿ ಫೈಟ್, ಈ ಎಲ್ಲ ರಾಜಕೀಯ ಬಿಕ್ಕಟ್ಟು ಅಥವಾ ರಾಜಕೀಯ ಗೊಂದಲಗಳು, ರಾಜಕೀಯ ಏರುಪೇರುಗಳ ನಡುವೆ ಮುಖ್ಯಮಂತ್ರಿಗಳು ಮ್ಯಾಚ್ ನೋಡಿ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ. ಮನರಂಜನೆ ಅವರಿಗೂ ಕೂಡ ಬೇಕು. ರಾಜ್ಯದ ಮುಖ್ಯಮಂತ್ರಿಯವರು ರಾಜ್ಯವನ್ನು ಆಳ್ತಾರೆ. ದೆಹಲಿಯಲ್ಲಿ ಹೈಕಮಾಂಡ್ ಜೊತೆ ಇವತ್ತು ಮಾತುಕತೆಯನ್ನು ನಡೆಸಿ ವಾಪಸ್ ಬರುವಂಥ ವೇಳೆಯಲ್ಲಿ ಈ ರೀತಿಯಾಗಿ ಮ್ಯಾಚ್ ನೋಡ್ತಾ ಇದ್ದಾರೆ. ಬರೀ ಫ್ಲೈಟ್ ಏರೋದಕ್ಕಿಂತ ಮುಂಚಿತವಾಗಿ ಟ್ಯಾಬ್ನಲ್ಲಿ ಮ್ಯಾಚ್ ನೋಡಿದರು ಮುಖ್ಯಮಂತ್ರಿಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.